ನೋಡಿ,
ಆದ್ರೆ ಕ್ರೆಡಿಟ್ ಯಾರೋ ತಗೊಳ್ತಾ ಇದಾರೆ ಅಂತ.
ಯಾರ ಕ್ರೆಡಿಟ್ ವಿಜಯೇಂದ್ರ ಮಾಡಿದ್ದೇನಾರ ಐತೇನ ಅದ್ರೊಳಗೆ? ವಿಜಯೇಂದ್ರದ ಪಾತ್ರ ಏನೂ ಇಲ್ಲ. ನಾವೆಲ್ಲರೂ ಕೇಂದ್ರ ಹೈಕಮಾಂಡಕ್ಕೆ ವಿನಂತಿ ಮಾಡ್ಕೊಂಡಿವಿ ನಮ್ಮ ಪಾದಯಾತ್ರೆ ಮಾಡಲಿಕ್ಕೆ. ರಮೇಶ್ ಜಾರಕಿಹೊಳಿ ಅವರು ಹೇಳಿದರು, ವಾಲ್ಮೀಕಿ ಹಗರಣ ಅದು ಭಾಳ ದೊಡ್ಡ ಹಗರಣ, ಇದು ಎಸ್ ಟಿ ಜನಾಂಗದ್ದು ನೂರಾರು ಕೋಟಿ ರೂಪಾಯಿ ವ್ಯವಹಾರ ಆಗಿದೆ, ಅದಕ್ಕೆ ನಾವು ಪಾದಯಾತ್ರೆ ಮಾಡ್ತೀವಿ ಅಂತ ಅವ್ರು ಹೇಳಿದರು. ಮುಂದೆ ನಾನು ಆ ತಣಿಯಲ್ಲಿ ಅವರು ನಾವು ಕೂಡಿ ನಿರ್ಣಯ ಮಾಡಿ ಕೇಂದ್ರ ಹೈಕಮಾಂಡಕ್ಕೆ ನಾವು ಕೇಳ್ಕೊಂಡಿದ್ದೀವಿ. ಆದರೆ ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಎಲ್ಲೋ ಇದೊಂದು ದೊಡ್ಡ ಹಗರಣ ಹೊರಗೆ ಬಂದು ಇವರೆಲ್ಲ ಒಳ್ಳೆಯ ಒಂದು ನಾಯಕತ್ವ ಬಂದ್ಬಿಡ್ತೈತೆ ಭಯದಿಂದ ಕೇಂದ್ರ ಹೈ ಹೈಕಮಾಂಡ್ ಒತ್ತಾಯ ಮಾಡಿ ನಾವು ಪಾದಯಾತ್ರೆ ಮಾಡ್ದಂಗೆ ಮಾಡಿದ್ರು. ಆದರೆ ನಾವು ನ್ಯಾಯಾಲಯಕ್ಕೆ ಹೋದೀವಿ. ಇವತ್ತು ನಿನ್ನೆ ನ್ಯಾಯಾಲಯ ಇಡೀ ಈ ಪ್ರಕರಣವನ್ನು ಎಸ್ ಐ ಟಿ ತೆಳಗೆ ನೀವು ಕೊಟ್ಟು ಮುಚ್ಚಿ ಹಾಕ್ಬೇಕಾಯ್ತಂದ್ರೆ ಯಾವ ರೀತಿ ಮೂಡ ಹಗರಣವನ್ನು ಲೋಕಾಯುಕ್ತ ಕೊಟ್ಟು ಮುಚ್ಚಿ ಹಾಕಿದ್ರು ಸಿದ್ದರಾಮಯ್ಯನವರು, ಅದೇ ಮಾದರಿಯಲ್ಲಿ ವಾಲ್ಮೀಕಿಯ ಸುಮಾರು ನೂರ ಎಂಬತ್ತು ಕೋಟಿ ರೂಪಾಯಿ ಅಷ್ಟು ಹಗರಣ ಇನ್ನೂ ಅದಕ್ಕಿನ್ನೂ ಕೆಲವೊಂದು ಇನ್ನೂ ಆ್ಯಡ್ ಇದಾವೆ, ಬರೀ ಇದು ಒಂದೇ ಅಲ್ಲ, ಇದ್ರ ಜೋಡೆ ಇನ್ನೂ ಹಗರಣಗಳಿದಾವೆ ವಾಲ್ಮೀಕಿ ಹಗರಣದಲ್ಲಿ. ಆ ಒಂದು ಪ್ರಕರಣವನ್ನು ನಾವು ಸಿ ಬಿ ಐ ಕೊಡಬೇಕು, ಕರ್ನಾಟಕದ ಎಸ್ ಐ ಟಿ ಮ್ಯಾಗ ಆಗಲಿ. ಯಾಕೆ ಎಸ್ ಐ ಟಿ ಅಂದ್ರೇನು? ಎಲ್ಲ ಪೊಲೀಸ್ ಇಲಾಖೆ ಕರ್ನಾಟಕದ ಅವ್ರ ಕಂಟ್ರೋಲ್ನಾಗ ಇರ್ತದೆ. ಅವ್ರು ಹೆಂಗೆ ಬರಿ ಅಂದ್ರೆ ಹಂಗೆ ಬರೀತಾರೆ. ಅಂಥ ಅಧಿಕಾರಿಗಳನ್ನ ತಮಗೆ ಒಳ್ಳೇದಾಗುವಂಥ ಅಧಿಕಾರಿಗಳನ್ನ ಕಡೆ ಬ ಅದನ್ನು ಮುಚ್ಚಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಸಿ ಬಿ ಐ ಆದ್ರೆ ಸರಿ ಆಗ್ತದೆ ಅಂತೇಳಿ ನಾನು, ಅರವಿಂದ್ ಲಿಂಬಾವಳಿ ಅವರು, ರಮೇಶ್ ಜಾರಕಿಹೊಳಿ ಅವರು, ಕುಮಾರ್ ಬಂಗಾರಪ್ಪ ಎಲ್ಲರೂ ಕೂಡಿ ಹೈಕೋರ್ಟಿಗೆ ನಾವೆಲ್ಲ ನಿರ್ಣಯ ಮಾಡಿ, ನಮ್ದೇನು ಟೀಮ್ ಇದೆ, ಸಿದ್ದೇಶ್ವರ ಇರ್ಬೋದು, ಹರೀಶ್ ಅವ್ರು ಇರ್ಬೋದು, ಎಲ್ಲರೂ ಕೂಡಿ ನಿರ್ಣಯ ಮಾಡಿ ಸಿ ಬಿ ಐಗೆ ಕೊಡ್ಬೇಕಂತೇಳಿ ಹೈಕೋರ್ಟ್ನಲ್ಲಿ ಒಂದು ರಿಟ್ ಫೈಲ್ ಮಾಡಿದ್ದೀವಿ. ನಿನ್ನೆ ನ್ಯಾಯಮೂರ್ತಿ ಶ್ರೀ ನಾಗಪ್ರಸನ್ನ ಸಾಹೇಬರು ಇದನ್ನು ಸಿ ಬಿ ಐಗೆ ಸಂಪೂರ್ಣವಾಗಿ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ವರ್ಗಾವಣೆ ಮಾಡಬೇಕಂತ ಆದೇಶ ಮಾಡಿ ಹೈಕೋರ್ಟ್ ಸುಪರ್ದಿಯಲ್ಲಿ ಈ ತನಿಖೆ ಆಗ್ತದೆ. ಇದು ಇಂಟೀರಿಯಂ ಒಂದು ಆರ್ಡರು. ಇದನ್ನು ನಿರಂತರವಾಗಿ ಹೈಕೋರ್ಟು ಅದನ್ನು ನಿಗ್ರಹಣೆಯಲ್ಲಿ ಇದು ನಡೀತದೆ. ಯಾರ್ಯಾರು ಭ್ರಷ್ಟರು, ಇದು ಮುಖ್ಯಮಂತ್ರಿ ಹಿಡಿದು ಎಲ್ಲರೂ ಅದಾರೆ. ಯಾಕಂದ್ರೆ ಮುಖ್ಯಮಂತ್ರಿಗಳು ಆರ್ಥಿಕ ಸಚಿವರು, ಅವರ ಏನು ಫೈನಾನ್ಸ್ ಸೆಕ್ರೆಟರಿ ಚುನಾವಣೆ ನೀತಿ ಸಂಹಿತೆ ಇದ್ದಾಗ ಇದಕ್ಕೆ ಹಣ ಬಿಡುಗಡೆ ಮಾಡ್ತಾರೆ ಐವತ್ತು ಕೋಟಿ. ಇದು ನಾವು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೆ. ಫಸ್ಟ್ ನನ್ನ ಎ ಒನ್ ಯಾರಪ್ಪ ಅಂದ್ರೆ ಸಿದ್ದರಾಮಯ್ಯನವರು, ಎ ಟು ಅವ್ರ ಸೆಕ್ರೆಟ್ರಿ, ಫೈನಾನ್ಸ್ ಸೆಕ್ರೆಟ್ರಿ, ಅಲ್ಲಿಂದ ಎ ತ್ರೀ ಸಿದ್ದ ನಮ್ಮ ಡಿ ಕೆ ಶಿವಕುಮಾರ್ ಮತ್ತು ಅದರ ನಿಗಮದ ಅಧ್ಯಕ್ಷರು, ಅದಕ್ಕೆ ಸಂಬಂಧಪಟ್ಟ ಮಂತ್ರಿಗಳು ಮತ್ತು ಅಧಿಕಾರಿಗಳು. ಒಬ್ಬ ಪ್ರಾಮಾಣಿಕ ಅಧಿಕಾರಿ, ಒಬ್ಬ ದಲಿತ ಅಧಿಕಾರಿ ಅವನಿಗೆ ಒತ್ತಾಯಪೂರ್ವಕವಾಗಿ ಇದನ್ನು ಮಾಡ್ಕೊಂಡಿದ್ರಿಂದ ಅವನು ಆತ್ಮಹತ್ಯೆ ಮಾಡ್ಕೋಬೇಕಾಯ್ತು. ಇದು ದೊಡ್ಡ ಗಂಭೀರವಾದಂಥ ದಲಿತರಿಗೆ ರಕ್ಷಣೆ ಮಾಡದಂಥ ಸಿದ್ದರಾಮಯ್ಯ, ವಾಲ್ಮೀಕಿ ಹಗರಣದ ಹಣನೇ ತಿನ್ನುವಂಥ ಸಿದ್ದರಾಮಯ್ಯ, ಕೇವಲ ಮುಸ್ಲಿಮರಿಗೆ ಹಣ ಕೊಡುವಂಥ ಸಿದ್ದರಾಮಯ್ಯನಿಂದ ಕರ್ನಾಟಕ ಭವಿಷ್ಯ ಇಲ್ಲ. ಅದಕ್ಕೆ ಮನೆ ನೋಡ್ರಿ ಪೊಲೀಸ್ ಅಧಿಕಾರಿಗಳು ಪಾಪ ಅವ್ರದ್ದೇನೂ ತಪ್ಪಿಲ್ಲ, ಅವ್ರಿಗೆ ಸಸ್ಪೆಂಡ್ ಮಾಡಿಬಿಟ್ರು ಕಮಿಷನರ್ ಲೆವೆಲ್ದವ್ರನ್ನ, ಡಿ ಡಿ ಜಿ ಪಿ ಲೆವೆಲ್ದವ್ರನ್ನ. ಅಂದ್ರೆ ತಮ್ಮ ಮಾಡಿದಂತಹ ಎಲ್ಲ ತಪ್ಪುಗಳನ್ನು ಅಧಿಕಾರಿಗಳನ್ನು ಬಲಿಪಶು ಮಾಡುವಂಥದ್ದು ಏನು ಮಾಡ್ತಾ ಇದ್ದಾರೆ. ನನಗನ್ನಿಸ್ತದೆ ಈ ಸಿ ಬಿ ಐ ತನಿಖೆಯಿಂದ ಎಲ್ಲರೂ ಯಾರ್ಯಾರದ್ರೊಳಗೆ ಪಾತ್ರ ಇದೆ ಅನ್ನೋದು ಹೊರಗೆ ಬರ್ತದೆ, ಇವ್ರಿಗೆಲ್ಲ ಶಿಕ್ಷೆ ಆಗ್ತದೆ. ಇವತ್ತು ಭಯಪಟ್ಟಿದ್ದಾರೆ, ಅವ್ರು ಸುಪ್ರೀಂ ಕೋರ್ಟ್ ಹೋಗ್ಬೇಕಂತೇಳಿ ನಿನ್ನೆ ನಿರ್ಣಯ ಮಾಡಿದ್ದಾರೆ. ನನಗೆ ಮಾಹಿತಿ ಪ್ರಕಾರ ಅವ್ರು ಸುಪ್ರೀಂ ಕೋರ್ಟಿಗೆ ಹೋಗಿ ಅಲ್ಲಿನೂ ಸಹ ಭ್ರಷ್ಟಾಚಾರದ ಹಗರಣದಲ್ಲಿ ಸುಪ್ರೀಂ ಕೋರ್ಟ್ ಸಹ ಮತ್ತೆ ಚೀಮಾರಿ ಹಾಕಿ ಇವತ್ತು ವಾಪಸ್ ತನಿಖೆಗೆ ಸುಪ್ರೀಂ ಕೋರ್ಟ್ನೂ ಒಪ್ಪಿಗೆ ಕೊಡ್ತದೆ ನನಗೆ ವಿಶ್ವಾಸ ಇದೆ. ಇನ್ನು ಡಿ ಕೆ ಶಿವಕುಮಾರ್ ಪ್ರಕರಣ ನಾವೊಂದು ಇನ್ನೊಂದು ಹಾಕಿದ್ದೇನೆ. ಅವರ ಏನು ಹಗರಣಗಳದ್ದು ವಾಪಸ್ ತೊಗೊಂಡ್ರಲ್ಲ ಅದನ್ನು ಸುಪ್ರೀಂ ಕೋರ್ಟ್ನಲ್ಲಿದೆ. ಆದಷ್ಟು ಬೇಗನೆ ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಒಂದು ಭ್ರಷ್ಟಾಚಾರದ ಹಗರಣಗಳಿಂದ ಈ ಕಾಂಗ್ರೆಸ್ ಕರ್ನಾಟಕದ ಸರ್ಕಾರ ಕುಸಿದು ಹೋಗ್ತದೆ. ಮತ್ತು ವಿಜಯೇಂದ್ರನ ಅಡ್ವರ್ಟೈಸ್ಮೆಂಟ್ನಿಂದ ಕರ್ನಾಟಕ ಬಿ ಜೆ ಪಿ ಒಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಾ ಇಲ್ಲ. ಎಲ್ಲಿಯೂ ಇದ್ರ ಬಗ್ಗೆ ಅವ್ರು ಮಾಡಿಲ್ಲ. ಆದ್ರೆ ನಿನ್ನೆ ಟ್ವೀಟ್ದಾಗ ಹಾಕೋತಾರೆ ನಮ್ಮೆಲ್ಲರ ಸಂಘಟಿತ ಹೋರಾಟ.
ನಿಮ್ ಟೀಮ್ ಫೋಟೋ ಐತಿ, ಬಟ್ ನಿಮ್ ಫೋಟೋ ಇಲ್ಲ.
ಹಾಂ, ನಮ್ಮ ಅದೇ ನಮ್ಮ ಫೋಟೋ ನಮ್ಮ ಫೋಟೋ ಬಿಟ್ರೆ ವಿಜಯೇಂದ್ರನ ಫೋಟೋ ತೊ ಅವ ಹಾಕೋತಾನ ತಾನು, ಏನೂ ಸಂಬಂಧ ಇಲ್ಲ ಅದಕ್ಕೆ. ಅಂದ್ರೆ ಎಷ್ಟು ನಾಚಿಗೇಡಿ ಆಗಿಬಿಟ್ಟಾನೆ ರಾಜ್ಯಾಧ್ಯಕ್ಷ. ಇದರ ಕ್ರೆಡಿಟ್ ತಗೋಲಕ್ಕೆ ಬಡ್ದಾಡ್ಲಕತ್ತಾರ. ಕ್ರೆಡಿಟ್ ತಗೋದಿದ್ರೆ ಪಾರ್ಟಿ ಆಗ್ಬೇಕಾಗಿತ್ತು. ಈ ನಾಳೆ ಸುಪ್ರೀಂ ಕೋರ್ಟಿಗೆ ಇವತ್ತು ಹಾಕಿದ್ರೆ ನಾವು ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕಂತ ನಿರ್ಣಯ ಮಾಡಿ.
ಸರ್, ಈಗ ಚಿ ಚಿಕ್ಕಬಳ್ಳಾಪುರ ನಂದಿ ಗ್ರಾಮದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ, ಐದು ವರ್ಷ ನಾನೇ ಸಿಎಂ ಆಗಿರ್ತೀನಿ, ನಾವು ಬಂಡೆ ರೀತಿ ಕೆಲಸ ಮಾಡ್ತೀವಿ, ಬಿಜೆಪಿ ಅವರು ಯಾವುದೂ ಅಭಿವೃದ್ಧಿ ಮಾಡಿಲ್ಲ, ನಮಗೆ ಅಭಿವೃದ್ಧಿಗೂ ತೊಡಕಾಲಾಗ್ತಾ ಇದ್ದಾರೆ, ಐದು ವರ್ಷ ನಾನೇ ಸಿಎಂ ಅಂತ ಹೇಳ್ತಾರೆ.
ಎಲ್ಲಿ B J P Karnataka B J P ಅಧ್ಯಕ್ಷ ಎಲ್ಲಿ ತೊಡಕಾಲಾಗ್ಯಾನ? ಭಾಳ ಸ್ನೇಹ ಸ್ನೇಹಮಯಿ ರಾಜ್ಯ ಬಿ ಜೆ ಪಿ ಅಧ್ಯಕ್ಷ ಅದಾನ ಸಿದ್ದರಾಮಯ್ಯ ಜೊತೆಗೆ. ಯಾಕಂದ್ರೆ ಅವ್ರದ್ದು ಅವ್ರದ್ದು ಹೊಂದಾಣಿಕೆ ಇರೋದ್ರಿಂದ ಸಿದ್ದರಾಮಯ್ಯ ಜೊತೆ ಒಳ್ಳೆಯ ಸಂಬಂಧ ಇದೆ ಬಿ ಜೆ ಪಿ ಅಧ್ಯಕ್ಷರದು. ಮುಖ ಮುಖ್ಯಮಂತ್ರಿ ಅಂತೂ ಹೇಳ ನನ್ನ ಭಿಕ್ಷೆಯಿಂದ ಆಗ್ಯಾರತ್ತೇಳಿ ಅವ್ರ ಜೋಡ ಒಳ್ಳೆಯ ಸಂಬಂಧ ಇದೆ. ಕರ್ನಾಟಕದಲ್ಲಿ ಬಿ ಜೆ ಪಿ ವಿರೋಧ ಪಕ್ಷ ಇದೆ ಅನ್ನೋಂಥ ಪ್ರಶ್ನೆ ರಾಜ್ಯದ ಜನರ ಮುಂದಿದೆ. ಇಷ್ಟು ಹಗರಣ ಆದ್ರೂ ಎಷ್ಟು ಅಂತಿಂತ ಇಶ್ಯೂಗಳು, ಆ ಹಗರಣಗಳನ್ನು ತೆಗೆದು ಇವತ್ತು ನಾವು ನಾವು ಆ ಹಗರಣ ತೆಗೆದು ಸಿ ಬಿ ಐ ಕೊಡಿಸಿದೆವು. ಇವರು ಇನ್ನೂವರೆಗೆ ಒಬ್ಬ ಮಂತ್ರಿನೂ ಸಿದ್ದರಾಮಯ್ಯ ಸರ್ಕಾರನ ರಾಜೀನಾಮೆ ಕೊಡಿಸ್ಲಿಕ್ಕಾಗಿಲ್ಲ. ಯಾರಿಗೆ? ಈ ಈ ವಿರೋಧ ಪಕ್ಷ ಮತ್ತು ಬಿ ಜೆ ಪಿ ರಾಜ್ಯಾಧ್ಯಕ್ಷ ಅಂದಾಗ ಸಿದ್ದರಾಮಯ್ಯನವ್ರಿಗೆ ಭಯ ಇಲ್ಲ ಬಿ ಜೆ ಪಿಗೆ. ಅವ್ರಿಗೇನು ಭಯ ಇತ್ತು? ನಂದು ಭಯ ಇತ್ತು. ಆ ಭಯವನ್ನು ಮುಕ್ತ ಮಾಡಲಿಕ್ಕೆ ವಿಜೇಂದ್ರ ಮತ್ತು ಅವರ ಪೂಜ್ಯ ತಂದೆಯವರು ನಮ್ಮ ಸಿ ಏನು ನಮ್ಮ ಗೃಹ ಮಂತ್ರಿಗಳು ಅಮಿತ್ ಶಾ ಅವ್ರ ಕೈಕಾಲು ಹಿಡಿದು ನಾನು ಉಚ್ಚಾಟನೆ ಮಾಡಿಸಿ ನೆಮ್ಮದಿಯಿಂದ ತಿಳ್ಕೊಂಡಾರೆ. ಈಗ ಅವ್ರಿಗೆ ಚಾಲು ಆಗ್ತದೆ.
ಈಗ ಚೀಮಾರಿ ಹಾಕ್ಲಕತ್ತ. ನೀವು ಹೋಗಿ ನೋಡ್ರಿ ಆ ಟ್ವಿಟ್ನಲ್ಲಿ ಜನರ ಭಾವನೆ. ನೀವೇನು ಮಾಡ್ಲಕತ್ತೀರಿ, ಅವ Yatnal ಅವರು ಅವ್ರು ಮಾಡ್ಲಕತ್ತಾರ, ನೀವೇನು ಮಾಡ್ಲಕತ್ತೀರಿ ಅಂತ ಕೇಳಕತ್ತಾರ.
ಸಿಎಂ ಆಗಿ ಸಿದ್ದರಾಮಯ್ಯ ಮುಂದುವರಿತಾರೆ ಅಂತ ಹೇಳ್ತಾರೆ.
ಯಾವುದು ಅವ್ರ ಪಕ್ಷಕ್ಕೆ ಸಂಬಂಧಪಟ್ಟಿದ್ದು, ಇವ್ರು ಯಾರೂ ಮುಂದುವರಿದಿಲ್ರಿ. ಈ ಈ ಸಿ ಬಿ ಐದ ನಾಳೆ ಎನ್ಕ್ವೈರಿ ಆಯ್ತಂದ್ರೆ ಎಲ್ಲರೂ ಜೈಲಿಗೆ ಹೋಗ್ತಾರೆ, ಅಲ್ಲೆಲ್ಲ ಮುಂದುವರಿತಾರೆ. ಏನ ಕೇಜ್ರಿವಾಲ್ ನಂಗೆ ಜೈಲ್ನಾಗಿದ್ದು ಸರ್ಕಾರ ನಡೆಸ್ತಾರ ನೋಡ್ರಿ. ಅಲ್ಲಿ ಮತ್ತಿಟ್ಟು ಜನ ಮೊನ್ನೆ ಹೆಂಗೆ ಏನಾಗಿ ಸೋಲ್ಸಿದ್ರ ದಿಲ್ಲಿ ಒಳಗೆ, ಆ ಪರಿಸ್ಥಿತಿ ಕಾಂಗ್ರೆಸ್ಸಿಗೆ ಬರ್ತದೆ. ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ತಕ್ಷಣ ರಾಜೀನಾಮೆ ಕೊಟ್ಟು ಚುನಾವಣೆಗೆ ಹೋಗ್ಬೇಕು. ಯಾಕಂದ್ರೆ ಸಿ ಬಿ ಐ ಎನ್ಕ್ವೈರಿಗೆ ನ್ಯಾಯಾಲಯಕ್ಕೆ ಅನ್ಸಿರ್ಬೇಕಲ್ಲ, ನಮ್ಮ ಉಚ್ಚ ನ್ಯಾಯಾಲಯಕ್ಕೆ ಅನ್ಸಿರ್ಬೇಕಲ್ಲ, ಇದರ ಇದು ಭ್ರಷ್ಟಾಚಾರ ಆಗಿದೆ ಹಗರಣ ವಿತ್ ಡಾಕ್ಯುಮೆಂಟ್ರಿ ಎವಿಡೆನ್ಸ್. ಇವತ್ತು ಜಜ್ಮೆಂಟ್ ಕಾಪಿ ಕೊಡ್ತೀನಿ ನಿಮಗೆ, ಈ ಟ್ರ್ಯಾಕ್ ಬರ್ತದೆ, ಇವತ್ತು ನಾವು ತೆಗಿಲಾಕತ್ತೀವಿ, ಅದು ಕೊಡ್ತೀನಿ. ಅದರೊಳಗೆ ಯಾವ ರೀತಿ ಹಣ ವರ್ಗಾವಣೆಗೆ ಅನ್ನೋದು ಆ ಜಜ್ಮೆಂಟ್ನಲ್ಲೇ ಬರ್ದಾರೆ. ಆ ಕಾಪಿ ಬಂದ ತಕ್ಷಣ ಕೊಡ್ತೀನಿ. ಅಂದರೆ ಇದರಿಂದ ಯಾರು ತಪ್ಪಿಸೋಲಿಕ್ಕಾಗೋದಿಲ್ಲ. ವಾಲ್ಮೀಕಿ ಹಗರಣದಲ್ಲೇ ಈ ಸರ್ಕಾರ ಪತನ ಆಗ್ತದೆ. ಯಾವ ವಾಲ್ಮೀಕಿಗಳ ಹಿಂದುಳಿದ ದಲಿತರ ಹೆಸರು ಹೇಳ್ಕೊಂಡು ಬಂದಾರ, ಅವ್ರು ಹಣ ತಿಂದಿದ್ದಂದ್ರೆ ಈ ಸರ್ಕಾರ ಪತನ ಆಗ್ತದೆ.
ಸರ್, ಈಗ ನಿಮ್ಮ ಟೀಮ್ ಹೊಡೆಯೋದಕ್ಕೆ ಅಲ್ಲೇ ಪ್ರಧಾನ ಕಾರ್ಯದರ್ಶಿ, ಉಪ ಉಪಾಧ್ಯಕ್ಷ ಆಫರ್ ಮಾಡ್ತಾ ಇದ್ದಾರೆ ಅಂತ ಸರ್.
ಮಾಡ್ಲಿ ಮಾಡ್ಲಿ, ಚಲೋ ಅಲ್ರಿ, ಒಳ್ಳೆ. ಅವರು ಪ್ರಧಾನ ಕಾರ್ಯದರ್ಶಿ ಉಪ ಉಪಾಧ್ಯಕ್ಷ ಆದ್ರಂದ್ರ ಅಲ್ಲಿ ಮತ್ತೆ ಮೀಟಿಂಗ್ನಾಗ ಹೋಗಿ Yatnal ತಗೋಲೇಬೇಕು, Yatnal ವಿರೋಧ ಪಕ್ಷ ನಾಯಕ ಮಾಡ್ಬೇಕಂತ ಅಲ್ಲಿ ಒತ್ತಾಯ ಮಾಡ್ತಾರೆ. ಒಳ್ಳೇದಲ್ಲ.
ನಿಮಗೆ ಬಲ,
ಒಳಗೆ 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 ಹೋಗ್ಬೇಕು ಮನ್ಯಾಗ, ಹೊರಗೆ ಕೂತಿದ್ದು ಮಾಡ್ಕಿಂತ ಒಳಗೆ ಹೋಗಿ ಕೂತ್ ಬ್ಯಾಗ. ನಾ ಮೊದಲು ಕೋರ್ ಕಮಿಟಿ ಮೆಂಬರ್ ಇದ್ದೆ, ಅನಂತಕುಮಾರ್ ಅಧ್ಯಕ್ಷ ಇದ್ದಾಗ, ಮತ್ತು ರಾಜ್ಯ ಉಪಾಧ್ಯಕ್ಷ ಇದ್ದೆ. ರಾಜ್ಯ ಉಪಾಧ್ಯಕ್ಷ ಇದ್ದಾಗ ನಮ್ಮ ಬಸವರಾಜ ಪಾಟೀಲ್ ಸ್ಟೇಡಿಯಂ ಅವರು ಟಿಕೆಟ್ ಕೊಟ್ಟಿದ್ದಿಲ್ಲ, ನಾನೇ ಜಗಳ ಕೊಡ್ಸದೆ. ಇದೇ ಚರಂತಿ ಮಠರಿಗೆ ಟಿಕೆಟ್ ಕೊಟ್ಟಿದ್ದಿಲ್ಲ, ಅವ್ರು ಟಿಕೆಟ್ ಕೊಡ್ಸದೆ. ಒಳಗಿದ್ದೀವಿ ಅಂದ್ರೆ ಕುಸ್ತಿ ಆಡಕ್ಕೆ ಭಾಳ ಚಲೋ ಆಗ್ತದೆ. ನಮ್ಮವರೆಲ್ಲ ಒಳಗೆ ಹೋದ್ರಂದ್ರೆ Yatnal ಒಳಗೆ ತಗೋರಿ, ವಿರೋಧ ಪಕ್ಷ ನಾಯಕರು ಮಾಡ್ರತ್ತು ಒತ್ತಾಯಕ್ಕೆ ಒಳ್ಳೇದಾಗ್ತದೆ.
ನಿಮಗೂ ಶಕ್ತಿ ಬರ್ತದೆ.
ಅವ್ರು ಏನು ಗೇಮ್ ಮಾಡಲಿ, ನಾವು ಗೇಮ್ ಆಡ್ಕೋತಿರ್ತೀವಿ.
ಅಂದ್ರೆ ಡಿವೈಡ್ ಮಾಡಬೇಕು ಟೀಮ್ ಅನ್ನೋದು ಲೆಕ್ಕ.
ಡಿವೈಡ್ ಆಗೋದಿಲ್ಲ ರೀ, ಮನಸ್ಸು ಮನಸ್ಸುಗಳಿಗೆ ಒಡೆದಾವ. ಈಗ ಡಿವೈಡ್ ನೋಡ್ರಿ, ಈಗ ಯಾವುದೇ ಮನುಷ್ಯನ ಆತ್ಮಸಾಕ್ಷಿಗೆ ಮತ್ತು ಅವನ ವೈಯಕ್ತಿಕ ಜೀವನದಲ್ಲಿ ಇವ್ರು ಅನ್ಯಾಯ ಮಾಡ್ಯಾರ. ಯಾರಿಗೆ? ರಮೇಶ್ ಜಾರಕಿಹೊಳಿಗೆ ಮಾಡ್ಯಾರ, ಕುಮಾರ್ ಬಂಗಾರಪ್ಪಗೆ ಮಾಡ್ಯಾರ, ಅಲ್ಲಿಂದ ನಮ್ಮ ಹರೀಶಿಗೆ ಮಾಡ್ಯಾರ. ಜಿ ಎಂ ಸಿದ್ದೇಶ ಪಾಪ ಪುಣ್ಯಾತ್ಮ, ಅವ್ರ ತಂದೆ ಜಿ ಎಂ ಮಲ್ಲಿಕಾರ್ಜುನಪ್ಪನವರು ಸಿದ್ದೇಶವರು. ಈ ಯಡಿಯೂರಪ್ಪ ಕಾರ್ ಇರಲಿಲ್ಲ ಮೊದಲ, ಅದೇ ಆ ಸಿದ್ದೇಶ್ವರವ್ರ ತಂದೆ ಅವರೇ ಕಾರ್ ಕೊಡ್ತಿದ್ರು, ಕರ್ನಾಟಕ ಪ್ರವಾಸ ಮಾಡ್ಲಾಕ ಇವ್ರಿಗೆ ರೊಕ್ಕ ಕೊಡ್ತಿದ್ರು. ಅವ್ರ ಮನ್ತನಕನೇ ದ್ರೋಹ ಮಾಡ್ಯಾರ. ಇವೆಲ್ಲ ಮನಸ್ಸು ಒಂದಾಗ್ತಾವನ್ರಿ. ಮನಸ್ಸು ಯಾವಾಗ ಒಂದಾಗ್ತಾವು? ಸಣ್ಣ ಪುಟ್ಟ ಇದ್ರ ಮನಸ್ಸು ಕೂಡ್ತಾವ. ನೀವು ಅವ್ರ ಮನಿನೇ ಹಾಳು ಮಾಡಿರಿ. ನೇರವಾಗಿ ಶಾಮನೂರು ಶಿವಶಂಕರಪ್ಪರ ಸೊಸೆನ ನೀವು ಚುನಾವಣೆಯಲ್ಲಿ ಮಾಡಿರಿ, ಇಟ್ಟು ದುಡ್ಡು ತೊಗೊಂಡ್ರಿ ಅಂತೇಳಿ ಕಾಂಗ್ರೆಸ್ಸಿನ ಒಬ್ಬ ಶಾಸಕ ನನ್ನ ಬಲ್ ದಾಖಲೆ ಅದಾವ ಬಿಡುಗಡೆ ಮಾಡ್ತೀನಿ ತಾನೆ.
ವಿಜಯೇಂದ್ರ ಹೇಳ್ಬೇಕಾಗಿತ್ತು, ನೀನು ಏನು ದಾಖಲೆ ಇದ್ರೆ ಬಿಡುಗಡೆ ಮಾಡು ನಮ್ಮ ರೇಣುಕಾಚಾರ್ಯ ಬಗ್ಗೆ ತಿಳ್ದ ಇಲ್ಲ. ಅಂದರೆ ದ್ರೋಹ ಮಾಡಿದ್ರು ಮಾತೃ ಪಕ್ ಮಾತೃ ಪಕ್ಷಕ್ಕೆ ದ್ರೋಹ ಮಾಡಿದವರು ಅವರಪ್ಪ ಪೂಜ್ಯ ತಂದೆ, ಪೂಜ್ಯ ತಂದೆಯವರೇ ಕಿರಿಯ ಮಗ, ರಾಜ್ಯ ಬಿ ಜೆ ಪಿ ಅಧ್ಯಕ್ಷ.
ಈಗ ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀನಿ ಅಂತ ಸರ್. ಪ್ರಿಯಾಂಕ್
ಖರ್ಗೆಂದು ಖರ್ಗೆ ತಲೆ ಕೆಟ್ಟೈತೆ, ಅದು ತಲೆ ಸುದ್ದಿಲ್ಲ, ಇಟ್ಟು ವಿಷ ತುಂಬಿಕೊಂಡೈತಿ. ಆರ್ ಎಸ್ ಎಸ್ ಏನು ಬ್ಯಾನ್ ಮಾಡ್ತೀನಿ, ಮೊದಲು ಪಿ ಎಫ್ ಐ ಬ್ಯಾನ್ ಮಾಡ್ರಿ ನಿಮ್ಮ ತಾಕತ್ತಿದ್ರೆ. ನಿಮ್ಮ ಸರ್ಕಾರಕ್ಕೆ ದೇಶದ್ರೋಹಿ ಕೆಲಸ ಮಾಡ್ಲಕತ್ತಾರ. ಅದನ್ನು ಬಿಟ್ಟು ನಿಮ್ಗೆ ಏನು ನೈತಿಕತೆ ಇದೆ ದಲಿತರ ಬಗ್ಗೆ ಮಾತಾಡ್ಲಕ್ಕ ಖರ್ಗೆ ಅವ್ರಿಗೆ? ನೀವು ಏನು ಮಾಡ್ರಿ ದಲಿತ ಸಮುದಾಯಕ್ಕೆ ಗುಲ್ಬರ್ಗಾದ ಎಷ್ಟು ಮನೆ ಕಟ್ಟಿಕೊಟ್ರಪ್ಪ? ಇಷ್ಟೆಲ್ಲ ಈ ದೇಶ ವಿದೇಶದಲ್ಲಿ ಆಸ್ತಿ ಮಾಡಿರತ್ತೇಳಿ ನಾವು ಫೇಸ್ಬುಕ್ನಲ್ಲಿ ನೋಡ್ತೀವಿ. ಖರ್ಗೆಯವ್ರ ಆಸ್ತಿ ಎಟ್ಟೈತಿ, ಕೊಡಗುದಾಗ ಎಟ್ಟೈತಿ, ಬೆಂಗಳೂರಿನಾಗ ಎಷ್ಟು ಕಾಂಪ್ಲೆ ಕಾಂಪ್ಲೆಕ್ಸ್ ಅದಾವು, ವಿದೇಶದಲ್ಲಿ ಎಟ್ಟೈತಿ, ಎಲ್ಲ ದಾಖಲೆ ಸಹಿತ ಬರ್ಲಕತ್ತಾವು. ಅದನ್ನೆಲ್ಲ ಮಾರಿ ನೀವು ಇಡೀ ಕರ್ನಾಟಕದ ದಲಿತರಿಗೆ ಮನೆ ಕಟ್ಸ್ಕೊಡ್ಬೋದು. ನೀವು ದಲಿತರು ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಲ್ಲ ಇವರು, ಇವರೆಲ್ಲ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅನುಯಾಯಿಗಳು. ಈ ಕರೆ ಪ್ರಿಯಾಂಕಾ ಖರ್ಗೆ ಅಂದು ಪೂರ್ತಿ ಮತಿ ಭ್ರಮಣ ಆಗಿದೆ. ಆರ್ ಎಸ್ ಎಸ್ ಅನ್ನ ಎಂಥ ನೆಹರೂಗೆ ಬ್ಯಾನ್ ಮಾಡೋದಾಗಿಲ್ಲ. ನೆಹರು ಭಾರಿ ಪವರ್ಫುಲ್ ಇದ್ದ ಅವಾಗ ಸರ್ದಾರ್ ವಲ್ಲಭಾಯ್ ಪಟೇಲ್ರು ವಿರೋಧ ಮಾಡಿದ್ರು ಅದಕ್ಕೆ. ಮುಂದದು ತಾವೇ ವಾಪಸ್ ತೊಗೊಂಡ್ಬಿಟ್ರು. ಬರ್ಲ ವಲ್ಲಭಾಯ್ ಪಟೇಲ್ ಗೃಹ ಮಂತ್ರಿಗಳಿದ್ದಾಗ ಅದನ್ನು ವಾಪಸ್ ತೊಗೊಂಡ್ರು. ಈ ವ್ಯಕ್ತಿ ಇವ್ ಅನ್ಬಾರ್ದು ನಾವು. ಈ ಏನಾರು ಸ್ವಲ್ಪ ತಲೆಗಿಲಿ ಮೆದುಳಿದ್ರೆ ಯಾವ ಕಾಲಕ್ಕೂ ಆರ್ ಎಸ್ ಎಸ್ ಅನ್ನ ಈ ದೇಶದ ಒಂದು ರಕ್ತದಿಂದ ಮಣ್ಣಿನಿಂದ ಯಾರಿಗೂ ತೆಗಿಲಿಕ್ಕೆ ಆಗೋದಿಲ್ಲ.